ಕುತ್ತಿನ ಬಂದ್ ಆಗಿತ್ತು, ಕಟ್ಟಾಗಿತ್ತು ಒಟ್ಟ ನಮ್ಮ ಕೋಳಿ ಕೋಳಿ ಆಗ್ಯಾರ ಒಟ್ಟು ಕಟ್ ಮಾಡಿ.
ಗೊಂಟ್ಲನ ಇರ್ತೈತ್ರಿ ಅದು ಬಂದು ಗೊಂಟ್ಲನ ಇರ್.
ಏನು ತೊಂದ್ರೆ ಇಲ್ಲ, ಬಂದು ನಾವು ಬರ್ತೀವಿ, ದುಡ್ಕೋತೀವಿ.
ಚಲೋ ಆಗೈತೆ ರೀ, ಎಲ್ಲ ಎಲ್ಲ ಚಲೋ ಆಗೈತೆ ರೀ.
ದೇಡ್ ವರ್ಷ ಆತು ನಾನು.
ನಮ್ಮದು ರೀ ಮನ್ಯಾಗ ಕಿರಿಕಿರಿ ಐತ್ರಿ, ಮತ್ತು ಸಮಸ್ಯೆ ಭಾಳ ಐತ್ರಿ, ಮತ್ತು ಹುಡುಗರಿಗೆ ತ್ರಾಸ ರೀ, ಮನೆತನಕ ಅದು ಹಿಂಗೆ ತ್ರಾಸ ಇರಾನ್ ರೀ.
ನಾವು ಆರಾಮ ಮಾಡಿಕೊಟ್ರೆ
ಮತ್ತು ಮುತ್ಯಾಗಳು ನಮಗೆ ಭೇಟಿ ಆಗೋಣ.
ಹಾಂ.
ಈಗ ದೇವರ ದಯದಿಂದ, ಲಕ್ಷ್ಮೀ ದೇವಿಯಿಂದ ಎಲ್ಲ ನಮ್ಗೆ ಚಲೋ ಆಗೈತೆ ರೀ.
ಆರಾಮ
ಕೊರವಂಜಿ ದೇವಿ ಪುಣ್ಯದಿಂದ ನಮಗೆಲ್ಲ ಸುಖಾನ ಆಗೈತೆ ರೀ. ಮತ್ತು ನಾವು ಸೇವೆ
ಎರಡು ಸತ್ರ ಇಲ್ಲಿ ಸೇವೆ ಮಾಡಕ್ಕೆ
ಬರಾಕತ್ತಿ ಒಂದೊಂದು ತಿಂಗಳು, ಎರಡು ತಿಂಗಳು
ಮಾಡಕತ್ರಿ ಒಂದು ಈಗ ಮೊದಲು ಎರಡು ತಿಂಗಳಿಂದ ಬಂದೇನಿ ರೀ. ಮೊದಲು ಅವಾಗ ಆರು ತಿಂಗಳಿಂದ ಒಂದು ಬಂದೀನಿ ರೀ. ಅಂದ್ರೆ ನಾವು ಹಳ್ಳಿ ಹಳ್ಳಿ ಆ ಕಡೆ ಈ ಕಡೆ ತಿರ್ಗಾಡ್ತಿರ್ಲಿ, ದೂರ ಇರಾಕ ದೂರ
ಏನು ಕೆಲಸ ಮಾಡ್ತಾರೆ?
ನಡ್ಕೊಳಕ ನಡ್ಕೋತೀವಿ.
ನಾವು ರೀ ಹೆಲವ್ರು ರೀ.
ಬರ್ಬೇಕಾದ್ರೆ ದೂರಿಂದ ಬರ್ತೀವಿ ಯಾವಾಗ ರಾಮಾಶ್
ಬಂದು ಕೇಶಂದ್ರಿ ಅಮ್ಮಾಗ ಬಂದು ನಾವು ಭೇಟಿಯಾಗಿ ಕೇಶಂದು ಹೋಗ್ತೀವಿ ರೀ.
ಬಂದು
ನಾವು ಅಂದ್ರೆ ಹಳ್ಳಿ ಮ್ಯಾಗ ಇರ್ತಾರಲ್ಲ, ದೂರ ದೂರ ಇರ್ತೀವಿ. ಅದಕ್ಕೆ ಭಾಳ ತಿಂಗಳಿಗೆ ಎರಡು ತಿಂಗಳು ಒಂದು ಬರ್ತೀವಿ ರೀ. ಎಲ್ಲಕಂದ್ರೆ
ಈ ದೇವಸ್ಥಾನ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ?
ಮುತ್
ನಾವು ತಿರ್ಗಾಡ್ತೀವಿ ರೀ,
ಎಲ್ಲಿ ಎಲ್ಲಿ ಕೇಳಿ? ಹಾಂ.
ನಾವು ತಿರ್ಗಾಡ್ತಿರಲ್ಲ, ನಮ್ಮದು ಏನಾರ ಸಮಸ್ಯೆ ಇದ್ದಾಗ ರೀ
ನಮ್ಗೆ ಗೊತ್ತಾಕೈತಿ. ಇದು ಊರಾಗ ಮನ್ತನದವ್ರು, ಇಲ್ಲಿ ಮನ್ತನದವ್ರಿ ನಮ್ಮ ರೈತರು.
ಹಾಂ.
ಇಲ್ಲಿ ಬಂದಿರೋದಾಗ ಬಂದಾಗ ಎಲ್ಲ ದೇವ್ರು ಅಷ್ಟೇ. ನಾವು ಬಂದು ಭೇಟಿ ಆಗಿ ನಮ್ಗೆ ಸುಖ ಕೊಡಲಿ, ಚಲೋ ಇರಲಿ ಅಂತೇಳಿ, ಮಕ್ಕಳಿಗೆಲ್ಲ ಚಲೋ ಇರಲಿ, ತ್ರಾಸೆಲ್ಲ ನಮ್ಗೆ ಕಮ್ಮಿ ಆಗೈತಿ.
ಮನ್ಯಾಗ ಸಣ್ಣ ಹುಡುಗರಿಗನ್ರಿ ಚಲೋ ಆಗೈತೆ ರೀ, ಎಲ್ಲ ಎಲ್ಲ ಚಲೋ ಆಗೈತೆ ರೀ.
ಏನು ತೊಂದ್ರೆ ಇಲ್ಲ, ಬಂದು ನಾವು ಬರ್ತೀವಿ, ದುಡ್ಕೋತೀವಿ.
ಮುತ್ಯಾಗಳ ದಯದಿಂದ ನಮಗೆಲ್ಲ ದೇವ್ರು ಚಲೋ ಆಗೈತಿ. ಮತ್ತು ದಾರು ಅನ್ರಿ, ಹಿಂಗೆ ಯಾವ್ದನು ಚಟ ಯಾವ ಚಟ ಇದ್ರೂ ಮುತ್ಯಾಗಳು ಎಲ್ಲ ನಮಗೆ ಚಲೋ ಮಾಡಿದಾರು.
ಹಾಂ, ಬಿಡಿಸ್ತಾರೆ.
ಯಾವುದೋ ಒಂದು ಅಶನಿಕ್ಕಿದ್ರೆ ಮನುಷ್ಯ ಹಾಳಾಗಕೈತಿತ್ತಂದ್ರೆ ಹಿಂಗಾಗಿ ಕಿಶಂದ ಎಲ್ಲ ಮುತ್ಯಾಗಳು ನಮಗೆಲ್ಲ ಚಲೋ ಮಾಡಿದಾರೆ ರೀ.
ಅದೆಲ್ಲ ಸುಖ ನಮ್ಗೆ ಬಿಡಿಸ್ತಾರೆ. ತಾಲೂಕಾರು ಅದು.
ನಾವು ಮೊದಲು ಸ್ವಲ್ಪ ಕುಡಿ ಚಟ ಆಯ್ತು ರೀ ನಮ್ಮದು.
ಹಾಂ.
ಇಲ್ಲಿ ಬಂದ ನಂತರ ದೇವಿ ಅಜ್ಜಾರ ಪುಣ್ಯದಿಂದ ನಮಗೆ ಎಲ್ಲ ಚಲೋ ಆಗೈತಿ.
ಹಾಂ.
ಯಾವ ಕಷ್ಟ ಇದ್ರೂ ಎಲ್ಲ ಕಷ್ಟ ಎಲ್ಲ ಪರಿಹಾರ ಆಗ್ಯಾವು.
ಹಾಂ.
ಈಗ ನಾವು ಅಮ್ಮಾಗ ಹಂಗೆ ಬರ್ತೀವಿ, ಹಂಗೆ ದುಡಿತೀವಿ, ಹಂಗೆ ಹೋಗತ್ತೀವಿ ಎಲ್ಲ.
ಎಷ್ಟು ದಿನ ಆಯ್ತು ನೀವು ಕುಡಿ ಚಟ ಯಾವಾಗಿಂದ ಶುರು?
ನಾವು ಕುಡಿ ಚಟ ನಮಗೆ ಎಂಟು ವರ್ಷ ಐತ್ರಿ.
ಹಾಂ.
ಎಂಟು ವರ್ಷದಿಂದ ಕುಡ್ಕೋತ ಇರ್ತೀನಿ ನಾನು.
ಹಾಂ.
ಇಲ್ಲಿ ಅಜ್ಜಾರ್ನ ಒಂದು ಕಮ್ಮಿ ಅಂದ್ರೆ ಒಂದು ನಾಲ್ಕೈದು ಕಡೆ ಬಂದ್ರೆ ಒಳಗೆ ನನಗೆ ಅಲ್ಲಿ ಗದಿಗೆ ಒಳಗೆ ಆಯ್ತು ಹೋಗಲಿಲ್ಲ ನಾನು.
ಹಾಂ.
ಲಾಸ್ಟ್ ಮೂಮೆಂಟ್ ಒಂದು ಐದನೇ ಆರನೇ ಕಪ್ಪೆಕ ಒಳಗೆ ತೊಗೊಂಡ ಅದನ್ನೆಲ್ಲ ಇದನ್ನು ಮಾಡ್ಕಿಸಿಂದು ನಮ್ಗೆ ಎಲ್ಲ ಒಳ್ಳೇದಾಗಿದೆ.
ಈಗ ಕುಡಿದ್ ಬಿಡ್ಬೇಕಂತ ಎಷ್ಟು ವರ್ಷ ಆಗಿತ್ತು ನಿಮ್ಗೆ?
ನಾ ಕುಡಿ ಬಿಡ್ಬೇಕಂತೇಳಿ ಒಂದು ಕಮ್ಮಿ ಅಂದ್ರೆ ಒಂದು ಎರಡು ವರ್ಷದಿಂದ ಗುದ್ದಾಡ್ತಿದ್ದೆ.
ಹಾಂ.
ನನಗೆ ಕುಡಿಯಾಕ ಬಿಡಾಕ ಆಗತ್ರಿ ಕೆಲವು. ಅದು ಹಂಗೆ ನಾನು ಮತ್ತೆ ಇಲ್ಲಿ ಆಯಿದಿಂದ ಅವ್ರ ಅಜ್ಜಾರ ಪುಣ್ಯದಿಂದ ನಾ ಕುಡಿದು ಕಿಸಿಂದ ಅದನ್ನು ಬಿಟ್ಟು ಕಿಸಿಂದ ದೇಡ್ ವರ್ಷ ಆತು ನಾನು.
ಈಗ ಎರಡು ವರ್ಷ ಆತ್ರಿ ಬಿಟ್ಟ?
ಹಾಂ, ಕುಡಿ ಹಾಂ ಕಾಯಂ.
ಈಗ ಆಮೇಲೆ ಬಂದ್ ಮಾಡಿ.
ನಮ್ಮ ಸಮಸ್ಯೆ ಅಂದ್ರೆ ಹೈಗೆ ಜರ ಗಾಳಿ ಆಗೈತೆ ರೀ.
ಹಾಂ.
ಗಾಳಿ ಆಗೋಣ ನಾವು ಎಲ್ಲ ಕಡೆ ಭಾಳ ದೂರ ತಿರ್ಗಾಡಿ ಬಂದೇವಿ.
ಹಾಂ. ಹಾಂ. ನಿಮ್ದು ಯಾವ ರೀ?
ಜಗಾಡ್ತೀವಿ ಮಹಾರಾಷ್ಟ್ರ ನಾವು ಅಡಾಳ್ತಿ ಅಡಾಳ್ತಿ ಇಲ್ಲಿ ಹತ್ತಿನ ತಳಗಿರಿ ಅಡಾಳ್ತಿ ಅಡಾಳಿ ಕವಳಿ ಇಲ್ಲಿ ಅದ ಹಾಂ ಅಡಾಳತಿ ಬರಾಕತ್ತಿ ಒಂದು ಆರು ತಿಂಗಳು ಆತು.
ಎಲ್ಲಿ ಬಂತ್ರಿ ಅದು? ಹಾಂ, ಅಲ್ಲಿಂದ ಬಂದ್ರಿ. ಎರಡು ಸತ್ರ ಇಲ್ಲಿ ಬರಾಕೈತಿ ನೀವು? ಆರು ತಿಂಗಳು.
ಹಾಂ, ಇಂಥ ಗಾಳಿ ಭಾಳ ನೇಟಿದ್ ನಾವು ಭಾಳ ದೂರ ತಿರ್ಗಾಡಿ ಬಂದೇವಿ.
ಹಾಂ.
ದೂರ ಅಂದ್ರೆ ವಿಜಾಪುರದಾಗ ಅಂದ್ರೆ ಒಂದು ಒಂದು ಐವತ್ತು ಶಂಬರ್ ಕಿಲೋಮೀಟ್ರ್ ಆ ಕಡೆ ಹೋಗಿ ಬಂದೇವಿ. ಮಹಾರಾಷ್ಟ್ರಾಗೆಲ್ಲ ತಿರ್ಗಾಡಿ ಬಂದೆವು.
ಹಾಂ.
ತಿರ್ಗಾಡಿ ಬಂದು ಎಲ್ಲಿ ಏನು ಬಗೆಹರಿಲಿಲ್ಲ ರೀ.
ಹಾಂ.
ಅಂತಲ್ಲಿ ಅಡಾಳ್ತಾಗ ಅಡಾಳವರು ಮತ್ತು ಈ ಪಾರವನ ಹೆಣ್ಮಗಳು ಅವ್ರು ಕಾಯಂ ಬರ್ತಾರೆ.
ಹಾಂ.
ಬರೋಣ ಅಂತ ಅವರು ನಮ್ಗೆ ಹೇಳಿ ಹಿಂಗೆ ಹಿಂಗೆ ನಮ್ಗೆ ಅವ್ರಿಗೆ ಡಾಕ್ಟ್ರ್ ಬರ್ತಿದ್ರು ನಮ್ಮಲ್ಲಿ ಕಾಯಮ ಬಂದ್ರೆ ಅವರು ನಮಗೂ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ರೀ.
ಗೊತ್ತಿಲ್ಲ ಕಾರಣ ನಮ್ಮಲ್ಲಿ ವಾನ್ಸಾಗ್ಲಾಗ ಬಂದ್ರು ಬೆಸ್ಟ್ ಪಡ ಐತೆ ನಮ್ದು. ವಾನ್ಸಾಗ ಬಂದ ನಮ್ಮ ಹುಡುಗಿ ಕೇಳೋಣ ಹಿಂಗೆ ಆಗೈತೆ ಅಣ್ಣ, ಹೇ ಅಲ್ಲಿ ಬರ್ರಿ ಹಿಂಗೆ ಹೋಗೋತೈತೆ ಅಂದ್ರೆ ನಾನು ಬಂದು ಬಿಟ್ಟಿರಿ ಅಂದ್ರೆ ಅಲ್ಲಿ ಬಂದು ಬರೋಣ ಅಂದ್ ಗಾಳಿನ ಕುಲ ಮಾಡಿಬಿಟ್ರು. ಕುಲ ಆರಾಮೈತಿ, ಚಲೋ ಆಗೈತಿ ಎಲ್ಲ.
ಈಗೆಲ್ಲ ಆರಾಮ ಐತಿ?
ಈಗ ಏಕೆ ನಮ್ಮದಾಗ ಒಟ್ಟು ಕೂಳ ಇದು ಕುತ್ತಿನ ಬಂದ್ ಆಗಿತ್ತು, ಕಟ್ಟಾಗಿತ್ತು ಒಟ್ಟ ನಮ್ಮ ಎಲ್ಲ ಆರಾಮ ಇಲ್ಲ ಇಲ್ಲ.
ಈಗೆಲ್ಲ ಆರಾಮ ಐತಿ?
ಹಾಂ,
ಅವ್ರನ್ನ ಮಾತಾಡ್ತಾರೆ, ಏನು ತ್ರಾಸ?
ಏನ್ ಸಮಸ್ಯೆ ಐತ್ರಿ ನಿಮ್ದು?
ಹಂಗೆ ಒಟ್ಟು ಗಂಟ್ಲು ಹಿಡ್ದಿತ್ತು, ಉರಿ ಥಂಡಿ, ಒಟ್ಟು ಗಾಳಿ ಭಾಳ ಕೆಟ್ಟಿತ್ತು ರೀ ಒಟ್ಟು.
ಹಾಂ.
ಅವನ್ನ ಕಡಿದಿರ್ರಿ ಗಾ ನಮ್ಗೆ ಹೇಳ್ರಿ ಶಾಣ್ಯಾರ.
ಈ ಗಾಳಿ ಐತೆ ಹೆಂಗ್ ಗೊತ್ತಾಗಿತ್ತು ನಿಮ್ಗೆ? ಹಾಂ.
ಶಾಣೆ ಹೇಳ ನನ್ಗೆ ಮೈ ಮೇಲೆ ಭೀ ಬರ್ತಿತ್ತು ರೀ.
ಹೇಳ್ರಿ ಮೇಲ್ ಮೇಲೆ ಬರ್ತೈತಿ ಗಾಳಿ, ಮೇಲ್ ಮೇಲೆ ಬರ್ತೈತಿ.
ಹಾಂ.
ಹಾಂ
ಒಟ್ಟು ನನ್ಗೆ ಅದು ತಂದು ಕೊಡು, ಇದು ತಂದು ಕೊಡು, ನನ್ಗೆ ಎಲ್ಲ ಥರ ಬೇಕು ನನ್ಗೆ ಅಂತ ಮೈ ಮೇಲೆ ಬರ್ತಿತ್ತು ರೀ.
ಹಾಂ. ಹಾಂ. ಹಾಂ.
ಮೈ ಮೇಲೆ ಬರೋಣ ಒಟ್ಟು ಹಿಂಗೆ ಹೇಳೋಣ ಈ ಕಡೆ ಬಂದೀವಿ ರೀ.
ಅಂತ ಎಲ್ಲಾರು ಏನು ಬೇಕಾದ್ರೆ ಕೋಳಿ ಆತಮ್ಮ ಕೋಳಿ ಕೋಳಿ ಆಗ್ಯಾರ ಬಟ್ ಕಷ್ಟ ಐತೆ.
ಒಟ್ಟು ಗೊಂಟ್ಲನ ಇರ್ತೈತೆ ರೀ ಅದು ಬಂದು ಗೊಂಟ್ಲನ ಇರ್ತಿತ್ತು. ಒಟ್ಟು ಕಲಾಸ ಮಾಡಿತ್ತು ಬಿಡು. ನಂದ ದೈವ ಚಲೋ ನನ್ನ ಮತ್ತೆ
ಹಾಂ.
ಚಲೋ ಐತಿ. ಮೂರು ಸಲ ಕುಲ ಆಗ್ಯಾರ, ಮೂರು ಸಲದಾಗ ಉಳ್ದಾರ. ಇಲ್ಲಿ ಬರೋಣ ಮುತ್ತೆ ಬರೋಣ ಎಲ್ಲಾರು ಕಡೆ ಆಗೈತೆ.
ಭಾಳ ದೂರ ತನಕ ಹೋಗಿ ಬಂದೀವಿ ರೀ.
ಹಾಂ.
ಹೋಗಿ ಬರೋಣ ಚಲೋ.
ಮಹಾರಾಷ್ಟ್ರಾಗ ಎಲ್ಲ ತಿರುಗಿ ಬಂದ್ರಿ, ಮಹಾರಾಷ್ಟ್ರಕ್ಕೆ.
ಈಗೆಲ್ಲ ಆರಾಮ ಐತ್ರಿ?
ಈಗ ಎಲ್ಲ ಒಂದು ಜರ ಆರಾಮಾಗೈತೆ ರೀ ಮುತ್ತಪ್ಪನ.
ಹಾಂ, ಎಲ್ಲ ಚಲೋ ಆಗೈತೆ.
ನೀವು ಕೂಡ ಶ್ರೀ ಮಹಾಲಕ್ಷ್ಮಿ ಹಾಗೂ ಕೊರವಂಜಿ ದೇವಿ ಅಮ್ಮನವರ ದೇವಾಲಯಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಇಲ್ಲಿ ಹೇಳಿಕೊಂಡು ಇಲ್ಲೆಲ್ಲ ನೋಡ್ಬೋದು. ಜನರು ತಮ್ಮ ಕಷ್ಟಗಳನ್ನು ಹೊತ್ತುಕೊಂಡು ಬಂದು ಪರಿಹಾರವನ್ನು ಪಡೆದುಕೊಂಡು ಹೋಗುತ್ತಾರೆ. ಭಕ್ತಾದಿಗಳು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲು ಕಾಯಿಗಳನ್ನು ಕಟ್ಟುವಂತಹ ಪದ್ಧತಿಯು ಇಲ್ಲಿದೆ. ಈ ದೇವಸ್ಥಾನ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಖನದಾಳ ಗ್ರಾಮದ ಚಿಗರಿ ತೋಟದಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಮೇಲೆ ಕೊಟ್ಟಿದ್ದೇವೆ ನೋಡಿ.